ಈಗ ಕರ್ನಾಟಕದಲ್ಲಿ ಎಂದೂ ಆಗದಂತ ದುರಂತ ಆಗಿ ಹೋಯ್ತು. ಈ ದುರಂತಕ್ಕೆ ಕಾರಣ ಯಾರು? ಇದು ಬಹಳ ಗೋಪ್ಯವಾಗಿ ಉಳಿದಿದೆ. ಈ ದುರಂತ ಆಗಿ ಸುಮಾರು ಇಪ್ಪತ್ತು ದಿನಗಳ ಹತ್ರ ಆಯ್ತು. ಇದನ್ನ ಕೂಡ್ಲೆ ಇವರು ಹದಿನೈದು ದಿವಸದೊಳಗಾಗಿ ಯಾರು ತಪ್ಪಿತಸ್ಥರು ಅಂತ ಹೇಳಿ ಸರ್ಕಾರ ಹೇಳ್ಬೇಕಾಗಿತ್ತು. ಇದುವರೆಗೂ ಹೇಳಲಿಲ್ಲ. ನಿಜವಾಗ್ಲೂ ಇದೊಂದು ರೀತಿ ಗೋಪ್ಯವಾಗಿ ಉಳಿದಿದೆ. ರಾಜ್ಯದಲ್ಲಿ ನಡೆದಂತ ದೊಡ್ಡ ಘೋರ ದುರಂತ, ಸತ್ತವರ ಪರಿಸ್ಥಿತಿ, ಅವರ ಮನೆಯ ಪರಿಸ್ಥಿತಿ, ಕಣ್ಣೀರಿನ ಕತೆ. ಯಾರೋ ಒಬ್ರು ಜಿಲ್ಲಾಧಿಕಾರಿ ತನಿಖೆ ಮಾಡ್ತಾ ಇದ್ದಾರೆ. ಜಿಲ್ಲಾಧಿಕಾರಿ ಕಾರ್ಯಾಲಯಕ್ಕೆ ನೊಂದವರು, ಕಣ್ಣೀರಿಟ್ಟವರು ಅವರ ಕಾರ್ಯಾಲಯಕ್ಕೆ ಹೋಗಿ ಅವರು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾಗಿದೆ. ಇದಕ್ಕಿಂತ ದುರಂತ ಮತ್ತೊಂದಿಲ್ಲ. ನೇಮಕ ಆದಂತ ಡಿ ಸಿ ಅವರವ್ರ ಮನೆಗಳ ಹತ್ರವೇ ಹೋಗಿ ಕೇಳಿ ತಿಳ್ಕೊಳ್ಬೇಕಾಗಿತ್ತು. ಮೊದಲನೇದು ಡಿ ಸಿ ಜಿಲ್ಲಾಧಿಕಾರಿ ನೇಮಕನೇ ಸರಿ ಇಲ್ಲ. ನಾನು ಹಿಂದೆ ಹೇಳಿದ್ದೆ, ಜಿಲ್ಲಾಧಿಕಾರಿ ಬದಲು ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಕೊಟ್ಬಿಡಿ, ತನಿಖೆ ಆಗುತ್ತೆ ಅಂತೇಳಿ. ಒಳ್ಳೇದಲ್ಲ, ಇದು ಉನ್ನತ ಮಟ್ಟದ ತನಿಖೆ ಆಗ್ಬೇಕಾಗಿತ್ತು, ಆಗ್ತಾ ಇಲ್ಲ. ಉಚ್ಚ ನ್ಯಾಯಾಲಯದ ಹಾಲಿ ನ್ಯಾಯಾಧೀಶರಿಂದ ತನಿಖೆ ಆಗ್ಬೇಕು, ಆಗ್ತಾ ಇಲ್ಲ. ಸಿದ್ದರಾಮಯ್ಯನವರು ಇದನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕಾಗಿತ್ತು. ಆದ್ರೆ ಅವರು ಮಾಡಿದ್ದೇನು, ಪೊಲೀಸ್ ಕಮಿಷನರ್ ಒಬ್ಬರನ್ನ ಅಮಾನತಲ್ಲಿಟ್ರು, ಮೂರ್ನಾಲ್ಕು ಜನ ಪೊಲೀಸ್ ಅಧಿಕಾರಿಗಳನ್ನ ಅಮಾನತ್ಲಿಟ್ರು. ಪಾಪ ಅವ್ರು ಯಾರು ಕೇಳೋರಿಲ್ಲ, ಅವ್ರ ಪರವಾಗಿ ಹೋರಾಟ ಮಾಡೋರಿಲ್ಲ. ಈ ಒಂದು ಪ್ರಕರಣಕ್ಕೆ ಯಾರು ಅನ್ನೋದನ್ನ ನೇರವಾಗಿ ತಿಳಿಸ್ಲೇಬೇಕು. ವಿಧಾನಸೌಧದ ಮುಂದೆ ಯಾರು ಸಮಾರಂಭ ಮಾಡಿದವರು, ಇದು ಬಹಳ ಗಂಭೀರವಾಗಬೇಕು. ಆರ್ ಸಿ ಬಿ ಅವರನ್ನ ಕರೆದವ್ರು ಯಾರು? ಆರ್ ಸಿ ಬಿ ಅವರು ಈ ಒಂದು ಸಮಾರಂಭ ಬರಬೇಕಾದ್ರೆ ಕಾರಣ ಏನು? ಮಾನ್ಯ ರಾಜ್ಯಪಾಲರು ಹೇಳ್ತಾರೆ, ನನ್ನನ್ನ ಮುಖ್ಯಮಂತ್ರಿಗಳೇ ಕರೆದಿದ್ರು ಅಂತ. ಇದೆಲ್ಲವೂ ನೇರ. ಮತ್ತು ಆರ್ ಸಿ ಬಿ ಅವರು ಹೇಳ್ತಾರೆ ನಮ್ದಲ್ಲ ಸರ್ಕಾರದ್ದು. ಸ್ಟೇಡಿಯಂನಲ್ಲಿ ಹೇಳ್ತಾರೆ ನಮ್ದಲ್ಲ ಸರ್ಕಾರದ್ದು. ಬಿ ಸಿ ಸಿ I ಅವರು ಹೇಳ್ತಾರೆ ನಮ್ದಲ್ಲ ಸರ್ಕಾರದ್ದು. ಇಷ್ಟೆಲ್ಲ ಹೇಳ್ತಾರೆ. ಮತ್ತು ಸತ್ತವರಿಗೆ ಬಿ ಸಿ ಸಿ ಇಂದ, ಸ್ಟೇಡಿಯಂನಿಂದ, ಆರ್ ಸಿ ಬಿ ಇಂದ, ಸರ್ಕಾರದಿಂದ ಎಲ್ಲರೂ ಸೇರಿ ಐದು ಕೋಟಿ ರೂಪಾಯಿ ಪ್ರತಿಯೊಬ್ಬರಿಗೆ ಕೊಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಇದು ಗಂಭೀರವಾಗಿ ತಿಳುವಳಿಕೆ ಮಾಡಬೇಕಾಗಿದೆ. ಒಂದು ಮಾತು ತಮಗೆ ಹೇಳ್ತೀನಿ, ಯಾರು ಹೇಳೋರು ಇಲ್ಲ, ಕೇಳೋರಿಲ್ಲ, ಏನೋ ಒಂದ್ ರೀತಿ ದಿಕ್ಕೆಟ್ಟು ರಾಜ್ಯ ಹೋಗ್ತಾ ಇದೆ ತರ ಆಗಿದೆ. ಆದ್ರೆ ಸಿದ್ದರಾಮಯ್ಯನವರು, ಅವರ ಬಗ್ಗೆ ನನಗೆ ಬಹಳ ಗೌರವ ಇದೆ. ಸಿದ್ದರಾಮಯ್ಯನವರು ಈ ಬಗ್ಗೆ ನೇರ ಸ್ಪಷ್ಟ ನಿಲುವಿನಲ್ಲಿ ಇರ್ಬೇಕಾಗಿತ್ತು. ಇವತ್ತು ಸಿದ್ದರಾಮಯ್ಯನವರು ಎಲ್ಲೋ ಒಂದ್ ಕಡೆ ಬಹಳ ಒತ್ತಡಕ್ಕೆ ಸಿಲುಕಿದ್ದಾರೆ, ಒತ್ತಡಕ್ಕೆ ಸಿಲುಕಿದ್ದಾರೆ. ಸಿದ್ದರಾಮಯ್ಯನವರ ಸಂಪುಟದಲ್ಲಿ ಅನೇಕರು ಮಂತ್ರಿಗಳು ಪಾಳ್ಯಗಾರಿದ್ದಂಗಿದ್ದಾರೆ, ಪಾಳ್ಯಗಾರರು. ಅವರ ಒತ್ತಡ ಬಹಳ ಆಗಿದೆ. ಮತ್ತು ವಿರೋಧ ಪಕ್ಷ ಅವರು ಇದನ್ನ ಮಾತಾಡಬೇಕಾದ್ರೆ ಅವರ ಹಿನ್ನೆಲೆ ಬೇಕು. ವಿರೋಧ ಪಕ್ಷದಲ್ಲಿ ಯಡಿಯೂರಪ್ಪನವರಿದ್ದಾಗ್ಲೂ ನಡಿಬಾರ್ದೆಲ್ಲ ನಡೆದೋಗಿದೆ, ಅವ್ರು ಮಾತಾಡೋದಕ್ಕೆ ಅಧಿಕಾರ ಇಲ್ಲ. ಕುಮಾರಸ್ವಾಮಿ ಇದ್ದಾಗ್ಲೂ ನಡಿಬಾರ್ದು ನಡೆದೋಗಿದೆ, ಅವ್ರು ಮಾಡೋದಕ್ಕೆ ಅಧಿಕಾರ ಇಲ್ಲ. ಸಿದ್ದರಾಮಯ್ಯನವರು ಈಗ ನಿಮ್ಮ ಪಕ್ಷದಲ್ಲಿ ನಾನು ಹೇಳ್ತೀನಿ, ಮುಂದ್ಯಾರು ಮುಂದ್ಯಾರು ಇವತ್ತು ಈ ತೀರ್ಮಾನಕ್ಕೆ ಅವರ ಪಕ್ಷದವರು ಹೇಳಬೇಕಾಗಿದೆ. ಇದು ಬಹಳ ಗಂಭೀರವಾದಂತ ಪರಿಸ್ಥಿತಿ. ಈ ಬಗ್ಗೆ ಸರ್ಕಾರ ತೀವ್ರವಾಗಿ ಇದನ್ನ ಗಮನಕ್ಕೆ ತೆಗೆದುಕೊಳ್ಬೇಕಾಗಿದೆ.